ಏನಾತ್ರಿಪ್ಪ ಅತ್ತೀರ ನಿಮ್ಗ? ಅತ್ತೀರ ಏನಾತ್ರಿ? ಅಯ್ಯೋ ದೇವ್ರೆ, ಮನ್ಯಾಗೂ ಯಾರಿಲ್ಲಲ್ಲಪ್ಪ, ಯಾರನ್ನ ಕರ್ಕೊಂಡ್ ಬರ್ಲ ನಾನು ಹೋಗಿ? ಅಯ್ಯೋ, ಈಗಿನ ಜಳಕಕ್ಕೆ ಹೋಗಿ ಕುಂತಾಳ ಮಗಳು. ಅಯ್ಯೋ, ಯಾರ ಮುಂದೆ ಹೇಳಪ್ಪ ನಾನು? ಅತ್ತೀರ, ಒಂದ್ ಮಿನಿಟ್ ತಡ್ರಿ, ಒಂದ್ ಮಿನಿಟ್ ತಡ್ರಿ, ಕರ್ತೀನಿ ಮಗಳ ಕರ್ತೀನಿ ತಡ್ರಿ. ಏ ದ್ರಾಕ್ಷಾಯಣಿ, ಈ ದ್ರಾಕ್ಷಾಯಣಿ, ಯವ್ವ ದೌಡ್ ಬಾರ ತಾಯಿ, ಇಲ್ಲಿ ನಿಮ್ಮ ಅವ್ಗ ಏನ ಆಗೈತಿ ಬಾರವ್ವ, ಯವ್ವ ದೌಡ್ ಬಾರ. ಅತ್ತಿಮ್ಮ, ನಮಗ್ ಏನತ್ರಿ? ಬಂದೆ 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 ಬಂದೆ, ಒಂದ್ ಮಿನಿಟ್ ಬಂದೆ. ಅಯ್ಯೋ, ಈ ಟೈಮ್ನ್ಯಾಗು ನನಗ್ ಬೈಬೇಕಾ? ಆ ದೇವ್ರೇ, ನೀವೇನ್ ಅನ್ನತ್ತೀರಿ ನನಗೇನ್ ಒಂದ್ ಅಕ್ಷರ ಅರ್ಥ ಆಗೋಲ್ತ್ರಿ ಅತ್ಯಾರ. ಈಗ ಸುಮ್ಮನಿದ್ರಿ, ಚಂದಾಗಿ ಎಬಿಸ್ ಮನಗಿಸ್ತಾನಿ, ದವಾಖಾನಿ ಕರ್ಕೊಂಡೋಕಿನಿ. ಹಿಂಗ ಕಿರಿಕಿರಿ ಮಾಡಾಕತ್ರಿ, ಒದರಾಡಕತ್ರಿ, ಮತ್ತೆ ನಾನು ಹೋಗೇ ಬಿಡ್ತೇನೆ ತಗರ, ಏನಾರ ಮಾಡ್ಕೊರಿ ಅಂತೇಳಿ ಮತ್ತೆ ಹೇಳಕತ್ತೇನೆ ನೋಡ್ರಿ. ಬಾಯಿ ಮುಚ್ಕೊಂಡಿರಿ. ಏನಾಗೈತೆ ಅಂತ ನಾನು ಹೊಟ್ವೇನಿಲ್ಲ. ಅಯ್ಯೋ ಯವ್ವ, ಏನಾತ್ ಬೇ ಯವ್ವ, ಯವ್ವ ಏನಾತ್ ಬೇ, ಹಿಂಗ್ಯಾಕ್ ಬಿದ್ದಿ ಬೇ? ಅಯ್ಯೋ ಅತ್ಕೆಮ್ಮ, ಏನ್ ಮಾಡಿದ್ರಿ ನಮ್ಮ ಅವ್ಗ? ಏನಾರ ಜಗಳ ಪಗಳ ಮಾಡಿದ್ರ ಅದಕ್ಕೆ ಹಿಂಗ್ ಮಾಡ್ಬೇಕನ್ರಿ ಅತ್ಕೆಮ್ಮ? ಏನ್ ಮಾಡಿದ್ರಿ ಹೇಳ್ರಿ, ದುಗ್ಸಿದ್ರ ಮತ್ತೆ? ನಿನಗೇನ್ ತಲೆ ಬರಬರಿ ಐತಿಲ್ಲ ನಿನಗ ದ್ರಾಕ್ಷಾಯಣಿ? ಮಾತಾಡೋದೇನ್ ಬೇಕಂತ ಮಾತಾಡತ್ತಿರ್ತಿ ಏನ್ ಹೆಂಗ ನೀನು? ಅಲ್ಲಿ ಹೊಟ್ಟಿಗೆಂತಿದ್ದಿ ನೀನು, ನಾನ್ಯಾಕ್ ದುಡಾಕ್ ಹೋಗ್ಲಿ? ಹಂಗ ದುಡೋದು ಹೊಡಿಯೋದು ಮಾಡ್ಬೇಕಾದ್ರೆ ಇಷ್ಟು ದಿನ ಬೇಕಿತ್ತ ನನಗ? ಮಕ್ಕೊಂಡಲ್ಲೇ ಕುತ್ಕಿ ಇಚ್ಚ ಬಿಡ್ತಿದ್ದೆ. ನಿಮ್ಮವ್ವ ಏನ್ ತುಸ ಉರಿಯಂಗಿಲ್ಲ ಏನ ಆಕಿ ಉರಿ ಹೊಡ್ತಕ್ಕ ಕುತ್ಕಿ ಇವತ್ತಲ್ಲ ಯಾವತ್ತ ಈಚಬೇಕಾಗಿತ್ತು ನಾನು. ಅಂತ ಹೊಲಸ್ಗುಣ ನನ್ನ ಅಂತೇಳಿಲ್ಲ ಅಂತ ಕೀಳು ಬುದ್ಧಿನ ಯೋಚನೆ ಮಾಡೋದಿಲ್ಲ. ಏನ ಒಟ್ಟು ಗೊತ್ತಿಲ್ಲ, ಮಕ್ಕೊಂಡು ಒಮ್ಮಿಂದ ಮಕ್ಕ ಬಿದ್ದು ಚೀರಾಕತ್ತಾರ. ನಾ ಏನಾದೇನಂತ ಓಡ್ ಬಂದ್ ನಾನ್ ನಿನ್ ಕರ್ದೆ ಅಂದ್ರಕಿಲೆ ನನಗ ಹಿಂಗ್ ಮಾತಾಡ್ತೇನೆ ನೀನು? ಆ ತಾಯಿ ಮಗಳು ಒಂದೇ ನೀವು, ಇಂತ ಹೊಲಸ್ ಬುದ್ಧಿ ಬಿಡಾಕ್ ಹೋಗ್ಬೇಡ್ರಿ ನೀವು. ಅದ್ ಹೆಂಗ ಅತ್ತಿ ಮಾವನ್ ನೋಡ್ಕೊಳಕತ್ತೀಯ ದೇವ್ರಿಗೆ ಗೊತ್ತು. ಇಷ್ಟು ಹೊಲಸ್ಗುಣ ಇಲ್ಲೇ ಇಟ್ಕೊಂಡಿ. ಆತ್ ತಗೋರಿ, ಏನೋ ಸಿಟ್ನ್ಯಾಗ ಅಂದ ಒಂದ್ ಮಾತು, ಮತ್ತೇನ್ ಮಾಡ್ಬೇಕು? ಹೊಟ್ಟೆ ಸಂಕಟ ಯಾರ ಮುಂದೆ ಹೇಳ್ಕೊಲಿ? ಮತ್ತೆ ಇದಕ್ಕಿದ್ದಂಗ ಏನಾತ್ ನಮ್ಮವ್ಗ? ಇಷ್ಟೊತ್ತನ ಜಳಕಕ್ಕೆ ಹೋಗ್ಬೇಕಾರ ಚಂದಾಗೆ ಮಾತಾಡಾಳ. ಆ ಚಾ ಕುಡ್ದೇವಿ ಇಬ್ರು ಕುತ್ಕೊಂಡ, ಮತ್ ಒಮ್ಮೆ ನಮಗ್ ಹಿಂಗಾಗಿತ್ತಂದ್ರ ಮತ್ತೆ ಯಾರಿಗೆ ಅನ್ಸಂಗಿಲ್ಲ ಹೇಳ್ರಿ. ಈಗ ಇಲ್ಲೇ ಜಗಳ ಮಾಡ್ಕೊಂತ ನಿಂತೆ ಅಂದ್ರೆ ನಿಮ್ಮ ಅವ್ವ ಹೊಕ್ಕಾಳ ಪರಲೋಕಕ್ಕ. ಈಗ ನಿಮ್ಮ ಅವ್ವನ್ ದವಾಖಾನಿ ಸೇರ್ಸುನ, ಆರಾಮಾಗಿಂದ ನಿಮ್ಮ ಅವ್ವನ್ ಕುಂದ್ರಸ್ಕೊಂಡ ತಲಿ ಸೌರಿ ಕೇಳ ಏನಾತು, ಏನ್ ನೀನ ಬಿದ್ದೆ ಏನ್ ನನ್ ಸೊಸಿ ದುಕ್ಕಿದ್ಲ ಅಂತೇಳಿ. ಏನ ದವಾಖಾನಿ ಸೇರ್ಸುನ ಬೇಡ? ಯವ್ವ ಹೆದರ್ಬೇಡ್ಬೆ, ನಿನಗೆ ಏನಾಗಕ್ಕೂ ನಾ ಬಿಡುದಿಲ್ವೇ ಯವ್ವ. ಹ್ಮ್, ದೊಡ್ಡ ಧನವಂತ್ರಿಕಿ.
ಏನಾತ?
ಏನೋ ಗೊತ್ತಿಲ್ರಿ, ಕೆಳಗ್ ಬಿದ್ದು ಒದ್ದಾಡಕತ್ತಿದ್ರು. ಪಟ್ನ ಕರ್ಕೊರಿ ದವಾಖಾನಿಗೆ ಹೋಗು ನಡ್ರಿ.
ಏ, ಇದನ್ನೆಲ್ಲ ನೋಡ್ತಿದ್ರ ಪಾರ್ಶಿ ಗಿರ್ಶಿ ಹೊಡೆದತ್ತೆ ನಾವು.
ಅಯ್ಯೋ ಪಾಪ, ಹೇಳ್ರಿ ಹೇಳ್ರಿ ನಡ್ರಿ.
ಏನ್ ಕುಂತ್ ಸಮಾಧಾನ ಮಾಡ್ಕೋಬೇಕು? ನನ್ನ ಮಗಳ ಮದ್ವ್ಯಾಗ ಒಂದ್ ಈಟ್ ಬಂದ ನಿಂದಿರ್ಲಿಲ್ಲ, ಅಕ್ಕಿ ಕಾಳು ಹಾಕ್ಲಿಲ್ಲ, ಕಣ್ಣೀರ್ ಹಾಕೊಂತ ಹೋತ್ ನನ್ನ ಮಗಳು. ಅಕ್ಕಿ ಮನ್ಸಿಗೆ ಅಷ್ಟು ನೋವಾತ. ಸೀರಿ ಕಡಿಮೆ ರೇಟಿಂದ ಅನ್ನೋ ವಿಚಾರ ಬರ್ಲಿಲ್ಲಲ್ಲೇ, ನಮ್ಮವ್ ನನಗೆ ಹೆಂಗ್ ಮಾಡಿಬಿಟ್ಲಲ್ಲ, ಆ ನಮ್ಮವ್ ನನಗೆ ಇಂಥದ್ ಯಾಕೆ ತಂದ್ಲು ಅನ್ನೋದೇ ಆಕಿ ಬೇಜಾರಾಗಿದ್ದ ಗೊತ್ತೈತೇನ? ನಾನು ಮಾಡ್ಲಾರ ತಪ್ಪಿಗೆ ನಾ ತಲೆ ಕೊಟ್ಟನ್ ಮೊನ್ನೆ ಅವತ್ತ ಇವ್ರಿಬ್ರು ಮಾಡಿದ್ದಂದೆಕ್. ಅಣ್ತಮ್ಗಳ ಮೇಲೆ ಎಷ್ಟು ಸಿಟ್ಟು ಬಂತ ಆಕಿಗೆ ವಿಚಾರ ಮಾಡಿ ಏನ್ ನೀನು? ನಮ್ಮ ಅಣ್ತಮ್ಗಳು ಹಿಂಗ್ ಮಾಡ್ಬಿಟ್ರಲ್ಲ ಅಂತೇಳಿ ಆಕಿ ಮನ್ಸಿಗೆ ಎಷ್ಟು ನೋವಾತ. ಆ ಇದು ಈ ಹೆಣ್ಮಕ್ಳ ಮನಸ್ಸು ನೋವು ಮಾಡಿ ಕಳ್ಸಿದ್ರೆ ತವ್ರ ಮನೆ ಒಳ್ಳೇದಾಕತ್ತಂತ ತಿಳ್ಕೊಂಡಿಯ ನೀನು? ಈಗ ಅಲ್ಲ, ಸತ್ ಹುಟ್ಟಿದ್ರು ಏಳು ಜನ್ಮ ಕಂಡ್ರು ತವ್ರ ಮನೆಗೆ ಒಳ್ಳೇದಾಗಕ್ ಸಾಧ್ಯನೇ ಇಲ್ಲ ಅಂತ ತಿಳ್ಕೊ. ಯಾವತ್ತು ಹೆಣ್ಮಕ್ಳನ್ನ ನಕ್ಕೊಂತಿರ್ಬೇಕ. ಏನ ಏನ್ ಕೇಳಿದ್ಲಕ್ಕಿ ನನ್ನ ಮಗಳು ನಿನಗ? ಏನ್ ಕೇಳಬಾರ್ದು ಕೇಳಿದ್ಲಕ್ಕಿ ನಿನಗ? ಎಲ್ಲಾ ಹೆಣ್ಮಕ್ಳು ತಂದೆ ತಾಯಿ ಅಂತೇಳಿ ಕೇಳೋದನ್ನ ಕೇಳಾಳ, ನಾವು ಕೊಡೋದನ್ನ ಕೊಟ್ಟೇವಿ. ಈಗ ಮತ್ತಿಷ್ಟು ಬಾಯ್ ಮಾಡ್ತೀಯ ನೀನು? ಆ ಯಾವ ಸೀರೆ ನೀನ್ ಹಂಗಾರೆ ಉಟ್ಕೋಬೇಕಿತ್ತ? ಅದ ಸೀರಿನ ಅಷ್ಟು ಕಡಿಮೆ ರೇಟಿಂದ ಅಕ್ಕಿಗೆ ಯಾಕೆ ಕೊಟ್ಟಿ? ಅಕ್ಕ ಅಕ್ಕ ಸಮಾಧಾನ ಮಾತಾಡಕ ಹೋಗ್ಲತ್ತಾಗ. ಏನ್ ಸಮಾಧಾನಲೆ ಮಾತಾಡೋದ್ಲೆ ಶಕುಂತಲ? ಸಣ್ಣ ಹುಡುಗರು ಇವ್ರು ನೋಡಿದಿಲ್ಲ ಅವತ್ತು ನನ್ನ ಮಗಳು ಎಷ್ಟು ಕಣ್ಣೀರ್ ಹಾಕ್ತ. ಅವತ್ತಿಂದ ಇವತ್ತಿನವರೆಗೆ ಇವ್ರ ಬಾಯಿ ಸೇರ್ಲಿ, ಇವ್ರ ಬಾಯಾಗ ಮಾತು ಬಂದಿಲ್ಲ ಹೌದು ನಮ್ಮಿಂದ ತಪ್ಪಾಗೈತಿ ಅಂತೇಳಿ. ಆ ಮತ್ತು ಸುಳ್ಳ ನಾಟಕ ಮಾಡ್ಕೊಂತ ಅರ್ಬಿ ಅಂಗಡಿಗೆ ಹೋಗಿ ಇವ್ರ ಅಂಗಡಿ ಬಂದ್ ಆಗೈತಿ ಅಂತ ಹೇಳಿ ಬಂದ್ರಿ ಇವ್ರು ನಾಟಕ ಮಾಡ್ಕೊಂತಿವ್ರು.
ಏನನವ ನೀವು ಏನ್ ಮಾಡ್ತೀರ ಏನ ನೀವು ಹೆಣ್ಮಕ್ಳು ನೀವು ಮಾಡೋದಕ್ಕೆ ನಾವು ತಂದೆ ತಾಯಿ ಅನಸ್ಕೋಬೇಕಿಲ್ಲ. ನೀವೇನ್ ಮಾಡಿದ್ರು ಏ ಅವು ಇದನ್ನ ಕಲ್ಸಾಳನ ಅಪ್ಪ ಇದನ್ನ ಕಲ್ಸಾಳನ ಅಂತೇಳಿ ನಮ್ಮ ಹೆಸರು ಹಿಡಿದು ಕೂಗೋದೊಂದು ಕಲ್ತಿರ್ತಾರ ಜನ.
ಜನ ಅಂತ ಯಾಕಂತಿ ನಿಮ್ಮ ಅತ್ತಿ ಅಂತ ಹೇಳ ಕುಲ್ಲ. ಯಾಕ ನಾನ ಅಂದಕ್ಕೆ ಊರನ್ ಮಂದೆಲ್ಲ ಬಂದಿದ್ದ ಅನ್ನಕೀಗ ಏನ ಇವತ್ ನಾ ಅಂದನಿ ಹಿಂಗ ಸಗಣಿ ತಿನ್ನೋ ಬುದ್ಧಿ ಮಾಡ್ಕೊಂತ ಮನಿ ಮೂವತ್ ಭಾಗ ಮಾಡ್ಲಿ, ಆಮೇಲೆ ಊರನ್ ಮಂದಿನೂ ಅಂತಾರ ಅದೇನೇನ್ ಬಾದೂರ ಉಳಿಯಂಗಿಲ್ಲ. ಇವ್ರು ಈಗ ನನ್ನ ಮಗಳಂತೇಳಿ ತಪ್ಪಾತಂತ ಕೇಳಾಕ ಬೇಕು. ಅದ್ ಏನಕ್ಕ ತಾಗೆ ಬಿಡ್ಲಿ ಇವತ್ತ. ಏನ್ ನೋಡ್ದೆ ಶಾಂತಕ್ಕ, ಅದ್ ಹೆಂಗ ನಾದ್ನಿ ಕಡೆ ಸೊಸಿ ತಪ್ಪಾತಂತ ಕೇಳ್ಬೇಕನ ಅಂತ ಅನ್ಕೊಂಡ್ರು ಅಡ್ಡಿ ಇಲ್ಲ. ನನಗ ಮಾತ್ರ ನನ್ನ ಮಗಳು ಎಷ್ಟು ಮನ್ಸಿಗೆ ನೋವು ಮಾಡ್ಕೊಂಡು ಹೋದ್ಲಲ್ಲ, ಇವ್ರಿಗೆ ತಪ್ಪಾತ್ ಅನ್ಬೇಕ, ಅವ್ರಿಗೆ ಆಕಿಗೆ ಮತ್ ಅಂತದ ಚಲೋ ಸೀರೆ ತಂದು ಕೊಟ್ಟ ಮನಸ್ಸು ಹೊಲಸ್ಬೇಕು ಇವ್ರಷ್ಟೇ. ಇವ್ರೇ ಇವ್ರಿಬ್ರೇ ಹೋಗಿ ಕರ್ಕೊಂಡ್ ಬರ್ಬೇಕಿನ್ನ ಅಷ್ಟೇ. ಬೇಕಾದ್ರೆ ನಾನು ನನ್ನ ಮಗಗೆ ಹೇಳ್ತೀನಿ, ಯಾಕಂದ್ರೆ ಇವ್ರಿಗೆ ಮನಿ ಗೊತ್ತಿಲ್ಲಲ್ಲ ಅದಕ್ಕೆ ನನ್ನ ಮಗಗೆ ಹೇಳ್ತೀನಿ, ಗಾಡಿ ತಗೊಂಡು ಇವ್ರಿಬ್ರು ಕರ್ಕೊಂಡು ಹೋಗು, ಇಳಿಸಿ ಮೊದಲು ಇವ್ರನ್ನ ಕಳ್ಸು ಮನಿ ಒಳಗ. ಅದ್ ಏನ್ ಮಾತಾಡ್ತಾರ ಮಾತಾಡ್ಲಿ, ಅದ್ ಏನ್ ಹೇಳ್ತಾರ ಹೇಳಿ, ಒಟ್ ನನ್ನ ಮಗಳನ್ನ ಮಾತ್ರ ಮನಿ ಕರ್ಕೊಂಡ್ ಬರ್ಲಿ ಇವ್ರ ಅಂತ ನಾನೇ ಹೇಳ್ತೇನೆ. ಏನ ಕರ್ಕೊಂಡ್ ಬರೋ ಜವಾಬ್ದಾರಿ ಇವ್ರದ್ದು.
ಅತ್ತಿಯರ ನಾವು ಹೋಗ್ಬೇಕ?
ಸಗಣಿ ತಿನ್ನೋ ಕೆಲಸ ಮಾಡಿದ್ರೆ ನೀವಲ್ಲ, ನೀವ ಹೋಗ್ಬೇಕ್ ಮತ್ತೆ.
ಅಯ್ಯೋ ದೇವ್ರೇ. ಹ್ಞೂ ಆತ್ ತಗೋರಿ ಅತ್ತಿಯರ. ಆದ್ರೂ ಈಗ ಹೋಗಿ ತಪ್ಪಾತ ಅದು ಇದು ಅಂತ ಏನು ಕೇಳೋದ್ರಿ ಅತ್ತಿಯರ? ನಮ್ಗೆ ಅಸಹ್ಯ ಆಕತ್ರಿ ಅತ್ತಿಯರ ಹಂಗೆ ಕೇಳಾಕ. ಆಗಿದ್ದಾಗ ಇವತ್ತು ನೀವ ಕರ್ಕೊಂಬರ್ರಿ ಬೇಕಾರೆ, ನಾವು ಮನ್ಯಾಗ ಕೇಳ್ತೇವಂತ.
ನಾನೇನು ಕೇಳೋದಿಲ್ಲ. ಮನಿ ಹೆಣ್ಮಗಳಿಗೆ ಅವಮಾನ ಮಾಡಿದ್ರೆ ಹೆಂಗಿರ್ತೈತಿ ಅಂತೇಳಿ ನಿಮಗ್ ಗೊತ್ತಾಗ್ಬೇಕು. ಯಾಕ ಆಕಿಗೆ ಏನ್ ಸ್ವಾಭಿಮಾನ ಇಲ್ಲನ? ಆ ಹೇಳ, ಆಕಿಗೆ ಏನ್ ತಿನ್ನಕ್ ಕೂಳ್ಗತಿ ಇಲ್ಲ ಗಂಡನ ಮನ್ಯಾಗ? ಮದ್ವಿ ಮಾಡ್ಕೊಂಡ್ ಬಂಗಾರದಂಗ ಇಟ್ಕೊಂಡನ ಅಳ್ಯಾ. ಏನ ಇಂಥವೆಲ್ಲ ನನ್ನ ಮುಂದೆ ಹಚ್ಚಬೇಡ ನೀನು.
ಹ್ಞೂ ಅನ್ರಿ. ಹ್ಞೂ ಆತ್ ತಗೋರಿ ಅತ್ತಿಯರ, ಹೋಗಿ ಬರ್ತೇವೆ.
ಹೌದು, ಮೊನ್ನೆ ಸೀರೆ ರೊಕ್ಕ ಐದು ಸಾವಿರ ಅಂತೇಳಿ ನನ್ನ ಮುಂದೆ ಹೇಳಿದ್ರಿ. ಅದ್ರ ರೊಕ್ಕ ಐದು ಸಾವಿರ ರೂಪಾಯಿ ನಿಮ್ ಕಡೆನೇ ಉಳ್ದೈತಿ. ಒಂದ್ ಏಳು ಎಂಟುನೂರು ರೂಪಾಯಿ ಸೀರೆ ತಂದಿರಿ ನೀವು ಅಷ್ಟೇ. ಹಾ, ಉಳ್ದಿದ್ ರೊಕ್ಕ ಎಲ್ಲೈತಿ? ಆ ರೊಕ್ಕಕ್ಕ ನಿಮ್ ಕಡೆ ಇರೋ ರೊಕ್ಕ ಹಾಕಿ ಚಲೋ ರೇಷ್ಮಿ ಸೀರಿನೇ ತರ್ಬೇಕು. ನಾನ್ ನೋಡ್ಬೇಕು ಅದನ್ನ ಸೀರಿನ. ನನಗೆ ಈಗ ಇಲ್ಲಿ ಇರ್ತೇನೆ, ನಾನು ಇಲ್ಲೇ ಇರ್ತೇನೆ, ಸೀರೆ ತಗೊಂಡ್ ಬರ್ಬೇಕು ಅದನ್ನ. ಏನ ನಿಮ್ ಕಡೆ ರೊಕ್ಕ ಐತೆ ಅಂತ ನನಗೆ ಗೊತ್ತೈತಿ, ನಾ ಒಂದ್ ರೂಪಾಯಿನೂ ಕೊಡುದಿಲ್ಲ ಇದಕ್ಕೆ. ಅದ್ ಏನ್ ಮಾಡ್ತೀರಿ ನಿಮ್ಗೆ ಗೊತ್ತು. ಏನ್ ಈಕಿನ ದುಡಿ ತಳ್ಬೇಕಾದಂಗ ಐದ ಸಾವಿರ ರೂಪಾಯಿ ಚಲೋ ಸೀರೆ ತಂದು ನನಗೆ ತೋರ್ಸಿದ ಮೇಲೆ ಏನ ನಾ ಇಲ್ಲೇ ಕುಂದಿರ್ತೇನೆ, ನೀವು ಆಕಿನ ಹೋಗಿ ಕರ್ಕೊಂಬರ್ರಿ. ನಾ ನಮ್ಮ ಮನೆಗೆ ಹೋಗ್ತೇನೆ, ಸೀದಾ ನಮ್ಮ ಮನೆಗೆ ಕರ್ಕೊಂಬರ್ರಿ.
ಆ ಅತ್ಯಾರ ನಾಲ್ಕು ಸಾವಿರ ರೂಪಾಯಿ ಏನೋ ಉಳಿದಿತ್ರಿ. ಸಾವಿರ ರೂಪಾಯಿ ಒಂದೊಂದು ಎಷ್ಟು ಐದು ಐದುನೂರು ರೂಪಾಯಿ ಏನೋ ಖರ್ಚಾಗೈತಿ. ಒಂದು ಮೂರೇ ಸಾವಿರ ಐತ್ರಿ ಅತ್ತಿಯಾರ ನಮ್ಮ ಕಡೆ.
ನನಗದು ಗೊತ್ತಿಲ್ಲ, ಹದಿನೈದು ಸಾವಿರ ರೂಪಾಯಿ ಲೆಕ್ಕ ಮಾಡಿ ಕೊಟ್ಟೇನಿ ನಾನು ಮೂರು ಮಂದಿಗೆ ಸೇರಿ. ನಿನಗ ರೊಕ್ಕ ಹಾಳು ಮಾಡಂತ ನಾ ಹೇಳಿದ್ದಿಲ್ಲ, ಅದೆಲ್ಲ ನನಗೆ ಗೊತ್ತಿಲ್ಲ. ಸೀರೆ ತಗೊಂಡ್ ಬರ್ಬೇಕು ನೀನು. ಇಲ್ಲ ನೀವಿಬ್ರು ನನ್ನ ಮನೆಗೆ ಬರಾಕ್ ಹೋಗ್ಬೇಡ್ರಿ. ಏನ ನನ್ನ ಎರಡು ಗಂಡ ಮಕ್ಕಳು ನನ್ನ ಕೈಯಾಗ ಅದಾರ. ನಾ ಏನ್ ಹೇಳ್ತೇನಲ್ಲ ಅವ್ರಿಗೂ ಸತ್ಯ ಯಾವ್ದು ಸುಳ್ಳು ಯಾವ್ದು ಯಾವ್ದು ಏನ್ ಮಾಡಿದ್ರೆ ಚಲೋ ಅನ್ನೋದು ಅವ್ರಿಗೆ ಗೊತ್ತೈತಿ, ತಪ್ಪ ಯಾವ್ದು ಒಪ್ಪ ಯಾವ್ದು ಅಂತೇಳಿ. ಅವ್ರೇನ್ ನಿಮ್ ಹಿಂದಿಂದ ಬರುದಿಲ್ಲ. ನೀವು ನೆಟ್ಟಗ ಬಗ್ಗಿದ್ರಿ ಚಂದಾಗಿದ್ರಿ ಬರ್ತಾರ. ಬಂದ ಏನ ನೀನು ಕರ್ಕೊಂಡು ಹೋಗಿ ಅವ್ರ ಮನಿ ಮುಟ್ಟಿಸಿ ವಾಪಸ್ ನಮ್ಮ ಮನಿಗೆ ಬಂದಿನ ಚಂದ ಬಾಳೆ ಮಾಡ್ತಿ. ಇಲ್ಲ ಅಂದ್ರೆ ನೀವು ಇಬ್ರು ಬರಾಕ್ ಹೋಗ್ಬೇಡ್ರಿ ಮತ್ತೆ ಹೇಳಕತ್ತೇನೆ ಕೇಳ. ನಾನು ಈಗ ಅಲ್ಲೇ ಹೊರಗೆ ಕುರ್ಚಿ ಮ್ಯಾಗ ಕುಂದಿರ್ತೇನೆ. ಏನ ಅದ್ ಏನ್ ತರ್ತೀರಿ ಏನ್ ಮಾಡ್ತೀರಿ ನೋಡು, ಇಲ್ಲೇ ಕುಂತಿರ್ತೇನೆ.
ಅಯ್ಯಯ್ಯವ್ವ, ಇದೇನಿದು ನಮ್ಮ ಅತ್ತಿ ಈ ಲೆವೆಲಿಗೆ ಬೈಯಾಕತ್ತಾಳಲ್ಲ. ಮೂರೇ ಸಾವಿರ ಐತಿ ನನ್ನ ಕಡೆ, ಇನ್ನೊಂದು ಎರಡು ಸಾವಿರ ಕೊಡು, ಹೋಗಿ ತೊಗೊಂಬರ್ತೇನೆ. ಚಲೋ ಸೀರೆ ತೊಗೊಂಬರೋಣ ಇಬ್ರು ಹೋಗಿ. ಯವ್ವ ಹೋಗಿ ಬರ್ತೇನೆ. ಹಾಡಿ ಬಿಟ್ಟ್ಯಾರ ಮಾಡೋ ಕೆಲಸ ನೆಟ್ಟಗೆ ಮಾಡೋದು ಗೊತ್ತಿಲ್ಲ ನಿಮ್ಗೆ, ಅದನ್ನ ಹಿಂಗೆ ಸಿಕ್ಕಿ ಬೀಳಂಗೆ ಮಾಡ್ತಾರನ್ನ? ಹಾಂ ಅಯ್ಯೋ ನನ್ನ ಕರ್ಮ ಎಲ್ಲ ಏನು ಮಾಡ್ಬೇಕು, ತೊಗೊಂಬರ್ತೇವೆ ತಡಿ. ಆಕಿಗೆ ನೋಡು, ಸೊಸ್ತ್ಯಾರಿಗಿಂತ ಮಗಳ ಹೆಚ್ಚಾಗ್ಯಾಳ.
ಏನ್ ಇನ್ನು ಮಾತಾ ಹಚ್ಕೊಂಡ್ ನಿಂತೀರೇನ? ಹೋಗ್ತೀರಿ?
ಹ್ಞೂ ಹ್ಞೂ ಹೊಂಟಿವ್ರಿ ಅತ್ಯಾರ. ಯವ್ವ ನಾ ಹೋಗಿ ಬರ್ತೇನೆ, ಇಲ್ಲ ನನ್ನ ಗಂಡ ಮನೆಗೆ ಸೇರ್ಸಂಗಿಲ್ಲ ಮತ್ತೆ ಮೊದ್ಲ ಶಿಟ್ಟು ಭಾಳ ಬಂದತ್ತ ಅವ್ನ್ ಭಯಂಕರ. ಅದಕ್ಕೆ ಏನು ನಾ ಹೋಗಿ ಬರ್ತೇನೆ ಯವ್ವ. ಮತ್ತೆ ನಿಲ್ಲ ಜೀವನ ಪರ್ಯಂತ ತವ್ರ ಮನೆಗಿರು ಬಾಳೆ ಆದಿತ್ತಂದು. ಅದಕ್ಕೆ ಎಲ್ಲಿ ಹೊಂಟಿ ಇಷ್ಟು ತಯಾರಾಗಿ? ಇಷ್ಟೇನು ತಯಾರಾಗಿ ನಾನು ಏನು ಮದ್ವೆ ಸೀರೆ ಉಟ್ಕೊಂಡೇನ ತಯಾರಾಕೊಂಡು ಕುಂತೇನ? ಏನಿಲ್ಲ, ದಿನ ಹಾಕೊಳ್ಳೋ ಅರ್ಬಿನ ಹಾಕೊಂಡೇನಿ. ಇಲ್ಲಿ ನೋಡು ಮಗಳ, ನಾ ಹೇಳ್ತೀನಿ, ನೀನು ನಿಮ್ಮ ಈಕೆ ಅದಾಳಲ್ಲ ಈಕಿ ಪಾರಿ, ಈಕಿ ಮಾತು ಕೇಳಿ ನೀನು ಏನಾರ ಪೊಲೀಸ್ ಸ್ಟೇಷನಿಗೆ ಹೊಂಟಾನಿ ಅಂತ ಏನಾರ ನೀನು ತೀರ್ಮಾನ ತಗೊಂಡಿ ನಿನ್ನ ಜೀವನ ಆತಂತ್ರನ ಮಾಡ್ತಾಳೆ ಆಕಿ. ಆಕಿಗೆ ಹೊಟ್ಟೆ ಸಂಕಟ, ನಿಮ್ಮಪ್ಪ ನಾನು ಮಾಡ್ಕೊಂಡಿದ್ದ ಆಕಿಗೆ ಸಮಾಧಾನ ಇಲ್ಲ, ಅದಕ್ಕೆ ಹೆಂಗ್ ಮಾಡಿ ಹಾರ್ಗೆಡಿಸ್ಲೆ ಅಂತೇಳಿ ಹೊಟ್ಟೆ ಬ್ಯಾನಿಕಿಗೆ. ಅದಕ್ಕೆ ನಿನ್ನೊಂದು ಮೂಲಿ ಗುಂಪು ಮಾಡಿಲ್ಲ ಅಂದ್ರೆ ಆಕಿಗೆ ಆಸೆ ಈಡೇರ್ತತಿ, ಖುಷಿ ಆಕತಿ. ಅದಕ್ಕೆ ಮಾಡಕತ್ತಾಳಕಿ. ನನ್ನ ಮಾತು ಕೇಳು, ಏನ ಏನ ಮಾಡಿದ್ರು ಆಕಿ ಬಲಿಗೆ ಬೀಳ್ಬೇಡ ಮಗಳ, ಮಾಡ್ಕೊರವ ಮದುವೆ ಮಾಡ್ಕೊರ ಮಗಳ, ಏನಾಗಿಲ್ಲ ಜಗತ್ನಾಗ ಆಗ್ಬಾರ್ದು ಏನು ತಪ್ಪಾಗಿಲ್ಲ. ಏನು ಏನೋ ಒಂದು ಮಾಡಕ್ ಹೋಗಿ ಏನೋ ಆಗೈತೆ ಅಷ್ಟೇ. ಅಷ್ಟಕ್ಕೋಸ್ಕರ ನೀನು ನಿನ್ನ ಬಂಗಾರದಂತ ಗಂಡನ ಈಗ ಮದುವೆ ಆಗೋ ಹುಡುಗನ ಬಿಟ್ಟು ನೀ ಕಂಪ್ಲೇಂಟ್ ಕೊಟ್ಟು ಇದನ್ನ ರಾಡಿ ಎಬ್ಸಿದೆ ಅಂದ್ರೆ ಇಲ್ಲೋಡಿಲೆ ಊರನ್ ಮಂದಿ ಏನಂತಾರಂತ ಮಾಡಿ ಹೋಗ್ಲಿ, ನಿನ್ನಾರ ಮದುವೆ ಮಾಡ್ಕೊಳಕ್ ಇನ್ನೊಬ್ಬ ಬರ್ತಾನಂತ ಮಾಡಿ ಏನು? ಇಲ್ಲ, ಯಾರು ಬರುದಿಲ್ಲ. ಅದಕ್ಕೆ ಅದೇ ಕಿಪಿಲ್ಯಾನು. ಯವ್ವ ನಾನೇನ್ ಸಣ್ಣ ಕೂಸಲ್ಲ, ನಾ ಹಾರ್ಗೆಡ್ಬೇಕಾದ್ರೆ ಇಷ್ಟು ಹಾಳಾಗ್ಬೇಕಾದ್ರೆ ಏನ್ ಈ ಕೂಸು ಹುಟ್ಟಬೇಕಾದ್ರೆ ದೊಡ್ಡವನ ಇದ್ದಿದ್ದಿಲ್ಲ ನನಗೇನು ಹೇಳಾಕ. ಏನ ಅವಾಗ ನನ್ಗೆ ತಿಳಿದಿದ್ದ ಮಾಡೇನಿ, ಏನ ಅದನ್ನ ಮಣ್ಣು ತಿಂದೇನಿ, ಈಗೂ ಅಷ್ಟ ನಂಗೆ ತಿಳಿದಿದ್ದ ಮಾಡಾತೇನಿ. ನನಗೆ ಈ ಸಲ ಮಾತ್ರ ಮಣ್ಣು ತಿನ್ನಂಗಿಲ್ಲ ನಾನು. ಅವ್ನು ಮಾಡ್ಕೊಂಡ್ರ ಅವೇನ್ ನನ್ ಚಂದ ನೋಡ್ಕೊಂತಾನಂತ ಯಾರು ಹೇಳಿದ್ರು ನಿಂಗೆ? ಈಗ ನಾ ಕಂಪ್ಲೇಂಟ್ ಕೊಡಬಾರ್ದು, ಅವ್ನಿಗೇನು ಇದು ಮಾಡಬಾರ್ದು ಅಂತ ಅವ ಇದು ಮಾಡಕತ್ತಾನ. ಏನ ನನ್ನ ಮದ್ವೆ ಮಾಡ್ಕೊಂಡಿಂದ ಅಪ್ಪ ಏನ್ ಈಗ ನಿನಗೆ ಮಾಡ್ಯಾನಲ್ಲ, ಇನ್ನು ಅಲ್ಲ ಅಪ್ಪಿಗೆ ದೊಡ್ಡವ್ ಮಾಡ್ಯಾನಲ್ಲ, ಆ ಅಪ್ಪ ಇನ್ನು ದೊಡ್ಡವನ್ ಮ್ಯಾಗ ಪ್ರೀತಿ ಅದಾನ, ಏನೋ ಒಂದು ಅನಿವಾರ್ಯ ಕಾರಣ ನೀನ್ ಮಾಡ್ಕೊಂಡ ಇಲ್ಲ ಅಂತಲ್ಲ, ಆದ್ರೆ ಅಕ್ಕಿನ್ನೇನ್ ಕೈ ಬಿಟ್ಟಿಲ್ಲ, ಇಷ್ಟು ವರ್ಷ ಚಲೋನ ನೋಡ್ಕೊಂಡಾನ. ಆದ್ರ ಇವ ನನ್ನ ಮಾತ್ರ ಬೀದಿ ಬಿಕಾರಿನೇ ಮಾಡೋದವ. ಅದಕ್ಕೆ ಬೇಡ ಬೇಡ ಅಂದ್ರೆ ಬೇಡ ಅಷ್ಟೇ. ಅದಕ್ಕೆ ಹೇಳ್ತೇನೆ ಕೇಳ್ವೆ, ಇವಂಗ್ ಶಿಕ್ಷೆ ಆಗಕ ಬೇಕು.
ಹೊಂಟೇನೀಗ ಪೊಲೀಸ್ ಕಂಪ್ಲೇಂಟ್ ಕೊಡಾಕ ಹೊಂಟೇನೀಗ, ಅವನ್ನ ಮಾತ್ರ ಬಿಡುದಿಲ್ಲ. ಅಂದ್ರೆ ಈಗ ನನ್ ಮಾತು ಕೇಳಂಗಿಲ್ಲ ಹೌದಿಲ್ಲ ನೀನು? ಬೇಡ ಬೇಡ, ಊರ್ಲೇ ಹಾಕೋತೇನೆ ನಾನು. ಈ ನಮ್ ನಿಮ್ಮ ಮಗಳು ಹಿಂಗ ಬದುಕದ ನಾನಂತೂ ನೋಡ್ಕೊಂಡು ಇರಾಕ ಒಲ್ಲೆ, ನಾ ಊರ್ಲ್ ಹಾಕೊಂಡ್ಬಿಡ್ತೇನೆ. ಆಮೇಲೆ ಈ ಖುಷಿನೂ ಕೈ ಬಿಡ್ತೇನೆ. ಏನಾರ ಮಾಡ್ಕೊ, ಹೆಂಗಾರ ಇರ, ನಿನ್ನ ತೆಳದಂಗ್ ಮಾಡ್ಕೊ. ಯಾಕವ್ವ ಹಿಂಗ್ ಕಟ್ಟಾಕತ್ತಿ ನನ್ನ? ನೀ ಬೇಕಾದ್ ಅನ್ಕೋರ, ನೀ ಬೇಕಾದ್ ಅನ್ಕೋ. ನಿನಗ ತಾಯಿ ಅದಕ್ಕೆ ಇರ್ಬೇಕನ್ನೋದಿತ್ತಂದ್ರ ಇರ, ಇಲ್ಲ ತಾಯಿನ ಕೊಂದ್ ನಾಯಿಗತೆ ಅಡ್ಡಾಡ್ಬೇಕನ್ನೋದಿತ್ತಂದ್ರ ಹೇಳ್ಬಿಡ ನನಗ. ಅತ್ತು ಗೊರವ ಕೊಡುದಿಲ್ಲ ಆತ. ಹಂಗಾರ ಸರಳ ಮದಿ ಮಾಡ್ಕೊ, ನಾ ಹೇಳ್ ಕಳಿಸ್ತೇನೆ. ಏನ ಈಗ ಸದ್ಯ ಬೇಡ, ಸ್ವಲ್ಪ ದಿನ ನನ್ನ ಆರಾಮಾಗಿ ಬಿಡು. ಏನ? ಹಾ ನಡಿ ಹಂಗಾರ ಒಳಗೆ. ಹ್ಞೂ ಹೋಗ್ತೀನಿ, ಆದ್ರೆ ಒಂಚೂರು ನನ್ನ ಗೆಳತಿ ಮನೆಗೆ ಹೋಗಿ ಬರ್ತೇನೆ. ಯಾಕೋ ಮನಸ್ಸು ಸಮಾಧಾನ ಆಗಿಲ್ಲ. ಒಂಚೂರು ಹೋಗಿ ನನ್ನ ಗೆಳತಿನಾರ ಭೇಟಿಯಾಗಿ ಬರ್ತೇನೆ. ಗೆಳತಿ ಭೇಟಿಯಾಗಿ ಬರ್ತೇನೆ ಅಂತೇಳಿ ಪೊಲೀಸ್ ಸ್ಟೇಷನ್ ಹೊಂಟಿಯೇನ? ಇಲ್ಲ ಬೇ, ಗೆಳತಿ ಭೇಟಿಯಾಗ ಹೊಂಟೇನಿ. ಅದಕ್ಕೂ ಬೇಡ ಬೇಡ, ನನ್ನ ಮನಸ್ಸಿಗೆ ಸಮಾಧಾನ ಆಗ್ಬೇಕಂದ್ರೆ ನಾ ಒಂಚೂರು ನನ್ನ ಗೆಳತಿ ಕಡೆ ಹೋಗ್ಬೇಕು. ನೋಡ್ ನಾ ಹೇಳಾಕತ್ತೇನಿ ಏನ, ಮತ್ತೆ ಬೇಡ ಅಂತೇಳಿ ಆದ್ರೂ ಹೊಂಟಿ. ಆ, ಇಲ್ಲ ಇಲ್ಲ ಹೋಗು.
ಎಲ್ಲೋದ್ಲ?
ಹಾ ಗೆಳತಿ ಮನೆಗೆ ಹೋಗ್ಯಾಳ, ಬರ್ರಿ ಕುಂದ್ರ ಬರ್ರಿ. ರೀ ಈ ಈ ಹುಡುಗನ್ ನೋಡ್ರಿ, ಸೇಮ ನನ್ನ ಮಗಳು ಮೂಗಿದ್ದಂಗಿಲ್ಲ ಇದ್ರ ಮೂಗು. ಓಯ್
ಹೌದ್ ನೋಡ, ಆಕ್ಲೆ ಕಳ್ಳ, ಆಕಲೆ ಆಕಲೆ ನೀನ ನಾ ಎನ್ಲೇದ.
ಓಯ್ ಗಿಡಿ, ಅವನ ನೀನು.
ರೀ ಗುಡಿಗೆ ಹೋಗ್ಬರನ್ ಬರ್ತೀರನ?
ಏ ನಾವಲ್ಲೇ ಹುಡುಗನ್ ಕೂಟ ಆಡಕತ್ತೀನಿ, ನೀ ಹೋಗ್.
ಹುಡುಗನ್ ಕಂಡ್ರ ಸೇರ್ತಿದ್ದಿಲ್ಲ ನಿಮಗ, ಈಗ ಹುಡುಗನ್ ಕುಟ್ಟ ಆಡಕತ್ತೀರನ?
ನನ್ನ ಮೊಮ್ಮಗ ಮೊದ್ಲು ಗೊತ್ತಿದ್ದಿಲ್ಲಲ್ಲ, ಗೊತ್ತಾದ್ಮೇಲಾರ ಜೀವ ಮಾಡ್ಬೇಕ.
ಹಾ ನಾವೇನ್ ಬೀದ್ಯಾಗ ಬಿದ್ದಿದ್ದಕ್ಕೆ ಜೀವ ಮಾಡಕತ್ತಿಲ್ಲ, ನನ್ನ ಮೊಮ್ಮಗಗೆ ಜೀವ ಮಾಡತ್ತೀವಿ. ಅವನೇ ನೀನೇ ಕಳ್ಳ. ನಾನು ನನ್ನ ಗಂಡ ನನ್ನ ಮೊಮ್ಮಗನ ಕೂಟ ಆಡ್ಬೇಕವಾ, ನೀ ಒಬ್ಬಾಕೆ ಹೋಗಿ ಬಾ ಗುಡಿಗೆ.
ಪಾರ್ವತಿ ಪಾರ್ವತಿ ಬಾಯ್ಲಿ ಬಾಯ್ಲಿ, ಕಣ್ಣು ನೋಡ ಮೂಗು ನೋಡ, ಇದ್ರದ್ದು ಸೇಮ ನನ್ನ ಮಗಳ ಗತಿನ ಐತ್ ಬಾರ ಇಲ್ಲಿ.
ಅಯ್ಯೋ ಸಮಾಧಾನ ಇಲ್ಲಿ ಬಿಡ್ರಿ ಈಕಿಗೆ, ಹೋದ್ಲೋಡ್.